ಸಾಲುಮರದ ತಿಮ್ಮಕ್ಕ ರಾಜ್ಯದ ಪ್ರಸಿದ್ಧ ಪರಿಸರವಾದಿ ವೃಕ್ಷಮಾತೆ ಮರಗಳ ಮಹಾತಾಯಿ ಪದ್ಮಶ್ರೀ ಪುರಸ್ಕೃತಿ ಇಂಥ ಸಾಲುಮರದ ತಿಮ್ಮಕ್ಕನ ಜೀವನದ ಹಾದಿ ಹೇಗಿತ್ತು ಅನುಭವಿಸಿದ ಕಷ್ಟಗಳೇನು ಕೊನೆಯ ಆಸೆ ಯಾವುದು ಎಲ್ಲವನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ ಕೊನೆವರೆಗೂ ನೋಡಿ ನೀವು ಕೂಡ ಸಾಲುಮರದ ತಿಮ್ಮಕ್ಕನನ್ನು ಇಷ್ಟಪಡೋದಾದರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ ಓಂ ಶಾಂತಿ ಎಂದು ಕಮೆಂಟ್ ಮಾಡಿ ಸಾವಿರದ ಒಂಬೈನೂರ ಹನ್ನೊಂದರ ಜೂನ್ ಮೂವತ್ತರಂದು ಜನನ ಫ್ರೆಂಡ್ಸ್ ಸಾಲುಮರದ ತಿಮ್ಮಕ್ಕ ಹುಟ್ಟಿದ್ದು ಸಾವಿರದ ಒಂಬೈನೂರ ಹನ್ನೊಂದರ ಜೂನ್ ಮೂವತ್ತನೇ ತಾರೀಕು ಅಂದಿನ ಮೈಸೂರು ಸಾಮ್ರಾಜ್ಯದ ಕಕ್ಕೇನಹಳ್ಳಿ ಎಂಬಲ್ಲಿ ಈಗ ಇದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿದೆ ಇವರಿಗೆ ಮೂವರು ಸಹೋದರರು ಇಬ್ಬರು ಸಹೋದರಿಯರು ಇವರದ್ದು ದಲಿತ ಸಮುದಾಯ ಕಡು ಬಡ ಕುಟುಂಬ ಶಿಕ್ಷಣ ಇಲ್ಲ ತಂದೆ ಜೊತೆ ಹೊಲದಲ್ಲಿ ಜೀತ ತಿಮ್ಮಕ್ಕ ಹುಟ್ಟಿದ್ದು ಕಡುಬಡ ಕುಟುಂಬದಲ್ಲಿ ಹಾಕೋಕೆ ಸರಿಯಾಗಿ ಬಟ್ಟೆಯೂ ಸಹ ಇರಲಿಲ್ಲ ಚಿಕ್ಕಂದಿನಿಂದಲೇ ತಂದೆಯ ಜೊತೆ ಕೆಲಸಕ್ಕೆ ಇಳಿದ ಇವರು ಶಾಲೆಯಿಂದ ದೂರವೇ ಆದರು ಅಂದಹಾಗೆ ಇವರ ತಂದೆ ಬೇರೆಯವರ ಹೊಲದಲ್ಲಿ ಜೀತವನ್ನು ಮಾಡ್ತಿದ್ರು ಅದರಂತೆ ತಿಮ್ಮಕ್ಕ ಕೂಡ ಮಣ್ಣು ಹೊರೋದ್ರಿಂದ ಹಿಡಿದು ಸೌದೆ ಮಾಡೋದು ನಾಟಿ ಮಾಡೋದು ಕಳೆ ಕೀಳೋದು ಜಾನುವಾರುಗಳನ್ನು ಮೇಯಿಸೋದು ಮುಂತಾದ ಕೆಲಸಗಳನ್ನು ಮಾಡ್ತಿದ್ರು ಕೆಲವೊಮ್ಮೆ ಮುತ್ತುಗದ ಎಲೆಗಳನ್ನು ಕಿತ್ತು ಮಾರ್ತಿದ್ರು ಅದರಿಂದ ಬರ್ತಿದ್ದಂತಹ ಹಣವನ್ನು ತನ್ನ ತಾಯಿಗೆ ಕೊಡ್ತಾ ಇದ್ರು ಚಿಕ್ಕ ವಯಸ್ಸಲ್ಲೇ ಮದುವೆ ಹುಲಿಕಲ್ನಲ್ಲಿ ಗಂಡನ ಮನೆ ಇಂತಹ ತಿಮ್ಮಕ್ಕ ತಮ್ಮ ಹದಿನಾರನೇ ವಯಸ್ಸಿನಲ್ಲಿ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ ಬಿಕ್ಕಲು ಚಿಕ್ಕಯ್ಯ ಎಂಬುವವರನ್ನ ಮದುವೆಯಾಗ್ತಾರೆ ಆದರೆ ವರ್ಷಗಳೇ ಉರುಳಿದರೂ ಈ ದಂಪತಿಗೆ ಮಕ್ಕಳಾಗಲಿಲ್ಲ ಬಂಜೆ ಅದು ಇದು ಅಂತ ಅತ್ತೆಯಿಂದ ಹಿಡಿದು ಹಲವರು ಇವರನ್ನ ನಿಂದಿಸೋಕೆ ಶುರು ಮಾಡ್ತಾರೆ ಕೊನೆಗೆ ಬಾಲಕನೊಬ್ಬನನ್ನ ದತ್ತು ಪಡೆದ್ರು ಆದರೆ ಆ ಬಾಲಕನ ತಂದೆ ತಾಯಿಯನ್ನ ಟೀಕಿಸಿದ್ರು ಹೀಗಾಗಿ ಅವರು ತಮ್ಮ ಮಗನನ್ನ ವಾಪಸ್ ಕರೆದುಕೊಂಡು ಹೋದ್ರು ಗಂಡನ ಜೊತೆ ಕೂಲಿ ಕೆಲಸ ಗಿಡಗಳನ್ನ ನೆಟ್ಟಿದ್ದೇ ರೋಚಕ ಮದುವೆಯ ಬಳಿಕ ತಿಮ್ಮಕ್ಕ ತನ್ನ ಗಂಡನ ಜೊತೆ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ರು ಒಂದ್ಸಲ ಜಲ್ಲಿ ಹೊಡೆಯೋಕೆ ಹೋದಾಗ ಜಲ್ಲಿಯ ಪೀಸ್ ಬಲಗಣ್ಣಿಗೆ ತಾಕಿ ಸ್ವಲ್ಪ ದೃಷ್ಟಿಯನ್ನೇ ಕಳೆದುಕೊಂಡರು ಈ ದಂಪತಿ ಸಾವಿರದ ಒಂಬೈನೂರ ನಲವತ್ತರಿಂದ ಐವತ್ತರ ದಶಕದಲ್ಲಿ ಗಿಡಗಳನ್ನು ನೆಡೋಕೆ ಶುರು ಮಾಡ್ತಾರೆ ಅಂದಹಾಗೆ ಹುಲಿಕಲ್ನಲ್ಲಿ ಆಗ ಮಣ್ಣಿನ ರಸ್ತೆ ಇದ್ದ ಕಾರಣ ರಸ್ತೆ ಪಕ್ಕದ ಮೂರು ನಾಲ್ಕು ಆಲದ ಮರಗಳಿದ್ವು ಅದರ ಕೊಂಬೆಗಳನ್ನು ಕಟ್ ಮಾಡಿದ ಗಂಡ ಆ ಕಡ್ಡಿಗಳನ್ನು ರಸ್ತೆಯ ಪಕ್ಕದಲ್ಲಿಯೇ ನೆಟ್ಟರು ಇದನ್ನು ನೋಡಿದ ತಿಮ್ಮಕ್ಕ ಕೂಡ ಪಾತಿ ಮಾಡಿ ಸಾಲಾಗಿ ಕಡ್ಡಿಗಳನ್ನ ನೆಟ್ಟರು ನಂತರ ಪ್ರತಿನಿತ್ಯ ಮಡಕೆಯಲ್ಲಿ ನೀರು ತಂದು ಹಾಕ್ತಿದ್ರು ಗಿಡ ಚಿಗುರೊಡೆಯಕ್ಕೆ ಶುರು ಮಾಡಿದಾಗ ಜಾನುವಾರುಗಳು ಅದರ ಎಲೆಗಳನ್ನು ತಿನ್ನುತ್ತಾವೆ ಅಂತ ಹೇಳಿ ಈಚಲು ಮರದ ಗೆಲ್ಲುಗಳನ್ನು ಅದಕ್ಕೆ ಕಟ್ಟಿದರು ಹೀಗೆ ಮಕ್ಕಳಿಲ್ಲದ ದಂಪತಿ ಗಿಡಗಳನ್ನೇ ಮಕ್ಕಳಂತೆ ಪಾಲನೆ ಪೋಷಣೆ ಮಾಡ್ತಾ ಬಂದರು ವರ್ಷಕ್ಕೆ ಹತ್ತರಿಂದ ಇಪ್ಪತ್ತು ಗಿಡಗಳಂತೆ ಹದಿನೈದು ವರ್ಷಗಳ ಕಾಲ ನೆಟ್ಟರು ಇದರ ಪರಿಣಾಮ ಹುಲಿಕಲ್ನಿಂದ ಕುದೂರು ಸಂಪರ್ಕಿಸುವ ರಸ್ತೆಯ ಇಕ್ಕೆಲಗಳಲ್ಲಿ ನೂರಾರು ಮರಗಳು ತಲೆ ಎತ್ತಿದವು ಅರಣ್ಯ ಇಲಾಖೆ ಸುಪರ್ದಿಗೆ ಮರ ಕೊಂಬೆ ಕಡಿಸಿದ ಗಂಡನ ಬಂಧನ ತಿಮ್ಮಕ್ಕ ಮತ್ತು ಗಂಡ ನೆಟ್ಟು ಪೋಷಿಸಿದ ಗಿಡ ಮರಗಳು ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದಲ್ಲಿ ಅರಣ್ಯ ಇಲಾಖೆಯ ಸುಪರ್ದಿಗೆ ಹೋದವು ಹೀಗಿದ್ರೂ ಅವುಗಳನ್ನು ರಕ್ಷಿಸುವ ಕೆಲಸವನ್ನು ದಂಪತಿ ಬಿಡಲೇ ಇಲ್ಲ ಈ ನಡುವೆ ಮರವೊಂದರ ಕೊಂಬೆಯನ್ನು ಕಡಿಯಲು ತಿಮ್ಮಕ್ಕನ ಗಂಡ ಮುಂದಾದಾಗ ವಿಚಾರ ಗೊತ್ತಾಗ್ತಾ ಇದ್ದಂತೆ ಅರಣ್ಯ ಇಲಾಖೆಯವರು ತಿಮ್ಮಕ್ಕನ ಗಂಡನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಾರೆ ಕೊನೆಗೆ ತಿಮ್ಮಕ್ಕ ಕಾಡಿ ಬೇಡಿ ಒಂದು ವಾರದ ಬಳಿಕ ತನ್ನ ಗಂಡನನ್ನ ಬಿಡಿಸಿಕೊಂಡು ಬಂದರು ಜೈಲಿಂದ ಬಂದ ಬಳಿಕ ತಿಮ್ಮಕ್ಕನ ಗಂಡನ ಆರೋಗ್ಯ ಹದಗೆಟ್ಟಿತು ಹಾಸಿಗೆಯನ್ನ ಹಿಡಿದ್ರು ತಿಮ್ಮಕ್ಕನಿಗೆ ಅದೇ ಚಿಂತೆಯಾಯಿತು ಯಾರೂ ನಮ್ಮ ನೆರವಿಗೆ ಬರಲಿಲ್ಲ ಕೊನೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಗಂಡ ನಿಧನರಾದರು ಹುಲಿಕಲ್ನಲ್ಲಿ ಶಾಮನೂರು ಪ್ರಯಾಣ ಮರಗಳನ್ನು ನೋಡಿ ತಿಮ್ಮಕ್ಕಾಗೆ ಸಹಾಯ ಅದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರ ಸಮಯ ಶಾಮನೂರು ಶಿವಶಂಕರಪ್ಪ ಕಾರ್ಯಕ್ರಮವೊಂದರ ನಿಮಿತ್ತ ದಾವಣಗೆರೆಯಿಂದ ರಾಮನಗರಕ್ಕೆ ಬರುತ್ತಿದ್ದರು ಈ ವೇಳೆ ಹುಲಿಕಲ್ ಕುದೂರು ಮಾರ್ಗದಲ್ಲಿ ಸಂಚರಿಸುವಾಗ ರಸ್ತೆಯ ಇಕ್ಕೆಲಗಳಲ್ಲಿದ್ದ ಮರಗಳನ್ನು ನೋಡಿ ತುಂಬಾನೇ ಖುಷಿಪಟ್ಟರು ಜೊತೆಗೆ ಇದರ ಹಿಂದೆ ತಿಮ್ಮಕ್ಕ ದಂಪತಿಯ ಶ್ರಮ ಇದೆ ಅನ್ನೋದನ್ನ ಅರಿತು ತಿಮ್ಮಕ್ಕನನ್ನ ಮಾತನಾಡಿಸಲು ಗುಡಿಸಲ ಬಳಿ ಬಂದರು ಹೀಗೆ ಬಂದವರು ಐದು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಬಳಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಿಮ್ಮಕ್ಕನ ಸಾಧನೆಯನ್ನ ಶ್ಲಾಘಿಸಿದರು ಅಂದಹಾಗೆ ಶಾಮನೂರು ಶಿವಶಂಕರಪ್ಪ ಕೊಟ್ಟ ಐದು ಸಾವಿರ ರೂಪಾಯಿ ತಿಮ್ಮಕ್ಕನಿಗೆ ತುಂಬಾನೇ ಸಹಾಯವಾಯಿತು ಇದರಿಂದ ವ್ಯಕ್ತಿಯೊಬ್ಬರ ಬಳಿ ತಾವು ಪಡೆದಿದ್ದ ಸಾಲವನ್ನ ಚಕ್ರಬಡ್ಡಿ ಸಮೇತ ತೀರಿಸಿದ್ರು ತಿಮ್ಮಕ್ಕ ಪ್ರಧಾನಿ ದೇವೇಗೌಡರಿಂದ ಪ್ರಶಸ್ತಿ ವೃಕ್ಷಮಾತೆಗೆ ಸಾಲು ಸಾಲು ಗೌರವ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪ್ರಧಾನಿಯಾಗಿದ್ದ ದೇವೇಗೌಡರ ಕಿವಿಗೂ ತಿಮ್ಮಕ್ಕ ಅವರ ಸಾಧನೆಯ ವಿಚಾರ ಬಿದ್ದಿತು ದೆಹಲಿಗೆ ಕರೆಸಿ ನ್ಯಾಷನಲ್ ಸಿಟಿಜನ್ಸ್ ಅವಾರ್ಡ್ ಕೊಟ್ಟು ಗೌರವಿಸಿದರು ಬಳಿಕ ಸಾಲು ಸಾಲು ಪ್ರಶಸ್ತಿಗಳು ಹುಡುಕಿಕೊಂಡು ಬರೋದಕ್ಕೆ ಶುರುವಾದವು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಇಂದಿರಾ ಪ್ರಿಯದರ್ಶಿನಿ ವೃಕ್ಷ ಮಿತ್ರ ಪ್ರಶಸ್ತಿ ನಾಡೂಜ ಪ್ರಶಸ್ತಿ ಇತ್ಯಾದಿ ಇತ್ಯಾದಿ ಪಠ್ಯ ಪುಸ್ತಕಗಳಲ್ಲೂ ತಿಮ್ಮಕ್ಕನ ಸ್ಟೋರಿ ಬಂದಿತ್ತು ಎಲ್ಲರ ಮನೆ ಮಾತಾದರೂ ಸಾಲು ಮರದ ತಿಮ್ಮಕ್ಕ ಕೊನೆಗೂ ಸಿಕ್ಕಿದ ದತ್ತುಪುತ್ರ ಇಂತಹ ಸಾಲುಮರದ ತಿಮ್ಮಕ್ಕ ಎರಡು ಸಾವಿರದ ಐದರಲ್ಲಿ ಉಮೇಶ್ ಬಿ ಎನ್ ಎಂಬ ಹುಡುಗನನ್ನು ದತ್ತು ಪಡೆದರು ಮೂಲತಃ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಬಳ್ಳೂರಿನವರಾದ ಉಮೇಶ್ ಚಿಕ್ಕಂದಿನಿಂದಲೇ ಪರಿಸರ ಪ್ರೇಮಿ ತಿಮ್ಮಕ್ಕನ ದೊಡ್ಡ ಅಭಿಮಾನಿ ಇಂತಹ ತಿಮ್ಮಕ್ಕ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಮಿಡಿಯನ್ ಕಂ ಪರಿಸರವಾದಿ ವಾಸು ಪ್ರಿಮ್ಲಾನಿ ಅವರ ವಿರುದ್ಧ ಕೇಸನ್ನು ಹಾಕ್ತಾರೆ ತಮ್ಮ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಎನ್ ನಡೆಸುತ್ತಿದ್ದಾರೆ ಅನ್ನೋದು ತಿಮ್ಮಕ್ಕನ ಆರೋಪವಾಗಿತ್ತು ಎರಡು ಸಾವಿರದ ಹದಿನೇಳು ಹದಗೆಟ್ಟಿತ್ತು ಆರೋಗ್ಯ ಎರಡು ಸಾವಿರದ ಹದಿನೇಳರಲ್ಲಿ ಶ್ವಾಸಕೋಶದ ಇನ್ಫೆಕ್ಷನ್ನಿಂದಾಗಿ ಬೆಂಗಳೂರಿನ ಆಸ್ಪತ್ರೆಯನ್ನ ಸೇರಿದರು ತಿಮ್ಮಕ್ಕ ಪರಿಸ್ಥಿತಿ ಗಂಭೀರ ಅಂತೆಲ್ಲ ಸುದ್ದಿಯಾಯಿತು ಚಿಕಿತ್ಸಾ ವೆಚ್ಚವನ್ನು ಸರ್ಕಾರವೇ ಭರಿಸುತ್ತೆ ಅಂತ ಸಚಿವೆ ಉಮಾಶ್ರೀ ಅವರು ಹೇಳಿದರು ಹತ್ತು ಲಕ್ಷದ ಚೆಕ್ ಕೂಡ ಬಂತು ಆದರೆ ಅದನ್ನು ಸ್ವೀಕರಿಸದ ತಿಮ್ಮಕ್ಕ ನಮಗೆ ಸಿದ್ದರಾಮಯ್ಯ ಸಹಾಯ ಮಾಡೋದಾದರೆ ಪರ್ಮನೆಂಟ್ ಪರಿಹಾರ ಕೊಡಬೇಕು ಅಂದರು ಆ ಪರ್ಮನೆಂಟ್ ಪರಿಹಾರ ಏನು ಅನ್ನೋದು ಸ್ಪಷ್ಟವಿಲ್ಲ ನಂತರ ಗುಣಮುಖರಾಗಿ ಬೆಂಗಳೂರಿನಲ್ಲಿ ಬಾಡಿಗೆ ಮನೆಯನ್ನ ಸೇರಿದ್ರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಇಂತಹ ಸಾಲು ಮರದ ತಿಮ್ಮಕ್ಕನಿಗೆ ಎರಡು ಸಾವಿರದ ಹತ್ತೊಂಬತ್ತು ದೇಶದ ನಾಲ್ಕನೆಯ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮಶ್ರೀಯನ್ನು ನೀಡಿ ಗೌರವಿಸಲಾಯಿತು ಈ ವೇಳೆ ರಾಷ್ಟ್ರಪತಿಗಳ ಹಣೆ ಮುಟ್ಟಿ ಆಶೀರ್ವದಿಸಿದ್ದು ಹಲವರ ಮೆಚ್ಚುಗೆಗೆ ಪಾತ್ರವಾಯಿತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಧನ ಕೊನೆ ಆಸೆಯೇನು ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಮೊದಲ ವಾರದಲ್ಲಿ ತಿಮ್ಮಕ್ಕನ ಆರೋಗ್ಯ ಮತ್ತೆ ಹದಗೆಟ್ಟಿತು ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಇವರು ನವೆಂಬರ್ ಹದಿನಾಲ್ಕನೇ ತಾರೀಕು ಕೊನೆಯ ಹೆಸರನ್ನ ಎಳೆದಿದ್ದಾರೆ ಇವರಿಗೆ ನೂರ ಹದಿನಾಲ್ಕು ವರ್ಷ ವಯಸ್ಸಾಗಿತ್ತು ಇಂತಹ ತಿಮ್ಮಕ್ಕ ಹಾಸನದ ಬೇಲೂರಿನಲ್ಲಿ ವಸ್ತು ಸಂಗ್ರಹಾಲಯ ನಿರ್ಮಾಣವನ್ನು ಮಾಡಬೇಕು ಹುಲಿಕಲ್ನಲ್ಲಿ ಹೆರಿಗೆ ಆಸ್ಪತ್ರೆಯನ್ನು ನಿರ್ಮಿಸಬೇಕು ಅನ್ನೋದು ಆಸೆಗಳನ್ನು ಹೊತ್ತಿದ್ದು ಸೊ ಫ್ರೆಂಡ್ಸ್ ಇದಿಷ್ಟು ಯಾವುದೇ ಫಲಾಪೇಕ್ಷೆ ಇಲ್ಲದೆ ನೂರಾರು ಗಿಡಗಳನ್ನು ನೆಟ್ಟು ಇಡೀ ದೇಶವೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ ಸಾಲು ಮರದ ತಿಮ್ಮಕ್ಕ ಜೀವನದ ಹಾದಿ ಹೇಗಿತ್ತು ಅನ್ನೋದನ್ನು ತಿಳಿಸಿಕೊಡುವ ಪ್ರಯತ್ನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು